ಎಲ್ಲರಿಗೂ Sundara Sirigalu ಚಾನಲ್ಗೆ ಸ್ವಾಗತ. ಕಾಲಕ್ಕೆ ತಕ್ಕಂತೆ ಸಿಗುವ ತರಕಾರಿಗಳಿಂದ ಹೊಸ ಹೊಸ ರೆಸಿಪಿಗಳನ್ನು ನಮ್ಮ ಚಾನಲ್ನಲ್ಲಿ ತೋರಿಸುವುದೇ ಒಂದು ವಿಶೇಷ. ಅದರಲ್ಲಿ ನಮ್ಮಕ್ಕನಿಂದ ಈ ರೆಸಿಪಿಯನ್ನು ಕಲಿಯೋಣ ಬನ್ನಿ.
ಹಲೋ ಗೆಳತಿಯರೇ, ನಾ ಇವತ್ತು ಮತ್ತೊಂದು ನೆಲ್ಲಿಕಾಯ್ದು ದಿಢೀರ್ ಉಪ್ಪಿನಕಾಯಿ ಮಾಡೋದು ನಿಮ್ಗೆ ತೋರಿಸ್ಲಿಕತ್ತೀನಿ. ಕಡಗೋಲ್ ನೆಲ್ಲಿಕಾಯಿ, ಇದು ಕಿರ್ ನೆಲ್ಲಿಕಾಯಿ ಅಂತೂ ಕರಿತೀವಿ. ಈ ಉಪ್ಪಿನಕಾಯ್ದೊಳಗೆ ಉಪ್ಪಿನ ಪ್ರಮಾಣ ಕಡಿಮೆ ಹಾಕೋದ್ರಿಂದ ಇದನ್ನ ಒಂದು ವಾರದವರೆಗೆ ನಾವು ಸ್ಟೋರ್ ಮಾಡಿಕೊಂಡು ಉಪಯೋಗಿಸ್ಬೋದು ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ಇದಕ್ಕೆ ಒಂದು ನೆಲ್ಲಿಕಾಯಿನ ಬೀಜ ಸಮೇತ ಜಜ್ಕೊಂಡು ಇಟ್ಕೋಬೇಕು. ಅದಕ್ಕೆ ಎರಡು ಚಮಚ ಉಪ್ಪು, ಎರಡು ಚಮಚ ಖಾರ ಪುಡಿ, ಒಂದು ಚಮಚ ಅರಿಶಿನ, ಸ್ವಲ್ಪ ಇಂಗು, ಒಂದು ಚಮಚ ಸಕ್ಕರೆ, ಇಲ್ಲ ಬೆಲ್ಲನೂ ಯೂಸ್ ಮಾಡ್ಬೋದು. ಮೆಂತ್ಯ ಪುಡಿ, ಒಣದ ಮೆಂತ್ಯ ಹುರಿದು ಮಾಡ್ಕೊಂಡಂಥ ಪೌಡ್ರು ಒಂದು ಅರ್ಧ ಚಮಚ, ಹಾಗೆ ಸಾಸ್ವೆ ಪುಡಿನೂ ಒಂದು ಚಮಚ ಹಾಕಬೇಕು. ಹಾಕಿ ಚಲೋ ಕೈ ಆಡಿಸ್ಬೇಕು, ಮಸ್ತ್ ಚಂದ ಕೈ ಆಡಿಸ್ಬೇಕು. ಎಲ್ಲ ಮಿಕ್ಸ್ ಆಗೋ ಕೈ ಆಡಿಸಿ ಮುಚ್ಚಿಟ್ಕೊರಿ. ಮುಚ್ಚಿಟ್ಟು ಒಂದು ಎರಡು ನಿಮಿಷ ಆದಮೇಲೆ ಅದಕ್ಕೊಂದು ಅರ್ಧ ಲಿಂಬೆ ಹಣ್ಣಿನ ರಸ ಹಾಕಬೇಕು. ಇದರಿಂದ ಟೇಸ್ಟು ಚಲೋ ಬರ್ತದೆ. ಹಾಕಿ ಇದಕ್ಕೊಂದು ಸ್ವಲ್ಪ ಚಂದ ಒಗ್ಗರಣೆ, ಹಿಂಗಿನ ಒಗ್ಗರಣೆ ಕೊಟ್ಟು ತಿನ್ನಿರಿ, ಬಾಯಾಗ ನೀರೇ ಬರ್ತಾವೆ. ನೀವೇ ಹೇಳ್ತೀರಿ ಎಂಥ ರೆಸಿಪಿ ಹೇಳಿರಿ ಅಂಥೇಳಿ. ಎಲ್ಲಾರು ಮಾಡಿರಿ, ತಿನ್ನಿರಿ, ಈ ಸೀಸನದ್ದು ಉಪಯೋಗ ತಗೋರಿ. Thank you.
ಇಂತಹ ರುಚಿಕಟ್ಟಾದ ರೆಸಿಪಿಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಲು ಮರೆಯದಿರಿ. Thank you.